Siddaramaiah ಅವರು ಸಭೆ, ಸಮಾರಂಭ, ವಿಧಾನಮಂಡಲ ಅಧಿವೇಶನ ಇದ್ಯಾವುದನ್ನು ಕೂಡ ಲೆಕ್ಕಿಸದೆ ಬರೀ ನಿದ್ದೆ ಮಾಡ್ತಾ ಇದ್ದಿದ್ದು ಯಾಕೆ? ಹೆಚ್ಚು ಭಾಷಣಕಾರರು ಇದ್ರೆ ಸಿದ್ದರಾಮಯ್ಯ ಅವರಿಗೆ ಜೋಳಿಗೆಯಲ್ಲಿ ಹಾಕಿ ಮಲಗಿಸಿದಂತಹ ನಿದ್ದೆ ಯಾಕೆ ಬರ್ತಾ ಇತ್ತು? ಇವರ ನಿದ್ದೆಯ ಕಾಟ ಹಲವು ಬಾರಿ ಕ್ಯಾಮೆರಾಗಳ ಕಣ್ಣಿಗೆ ಬಿದ್ದು ಸಿದ್ದರಾಮಯ್ಯ ಅವರು ನಿದ್ದೆ ರಾಮಯ್ಯ ಎಂದು ಹೆಚ್ಚು ಫೇಮಸ್ ಆಗಿದ್ರು. ನಿದ್ದೆಯಿಂದಲೇ ಎಷ್ಟೋ ಬಾರಿ ಟೀಕೆಗೆ ಒಳಗಾದಂತಹ ಸಿದ್ದರಾಮಯ್ಯ ಅವರು ತಮ್ಮ ನಿದ್ದೆಯಿಂದ ಪ್ರಾಣಕ್ಕೆ ಕುತ್ತು ಬಂದಿತ್ತು ಎಂಬ ಸತ್ಯವನ್ನ ಬಿಚ್ಚಿಟ್ಟಾಗ ಟೀಕೆ ಮಾಡಿದ ಅದೆಷ್ಟೋ ಜನ ಮರುಗಿದ್ದು ಉಂಟು. ಹಾಗಾದ್ರೆ ಈ ದಿನದ ವಿಡಿಯೋದಲ್ಲಿ ಸಿದ್ದರಾಮಯ್ಯ ಅವರಿಗಿದ್ದ ನಿದ್ದೆಯ ಸಮಸ್ಯೆ ಮತ್ತು ಅದರಿಂದ ಅವರು ಪಾರಾಗಿ ಪುನರ್ಜನ್ಮ ಪಡೆದ ಸ್ಟೋರಿಯನ್ನ ನೋಡೋಣ. ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ನೀವು ಹಲವು ಬಾರಿ ಸಿದ್ದರಾಮಯ್ಯ ಅವರನ್ನ ಗಮನಿಸಿರಬಹುದು. ವಿಧಾನಮಂಡಲ ಅಧಿವೇಶನವೇ ಇರಲಿ ಅಥವಾ ಯಾವುದಾದ್ರೂ ವೇದಿಕೆನೇ ಇರಲಿ, ಸಿದ್ದರಾಮಯ್ಯ ಅವರಿಗೆ ನಿದ್ದೆ ಬಂದ್ರೆ ಮುಗೀತ್ ಕತೆ. ಅವರು ರಾಜ್ಯದ ಮುಖ್ಯಮಂತ್ರಿ ಅಥವಾ ವಿರೋಧ ಪಕ್ಷದ ನಾಯಕ ಅನ್ನೋದನ್ನು ಕೂಡ ಮರೆತು ಮಗುವಿನಂತೆ ಹಂಗೆ ನಿದ್ದೆಗೆ ಜಾರ್ಬಿಡ್ತಾ ಇದ್ರು. ವೇದಿಕೆ ಮೇಲೆ ಯಾರಾದ್ರೂ ಗಣ್ಯರು ಸಿದ್ದರಾಮಯ್ಯ ಅವರನ್ನ ಉದ್ದೇಶಿಸಿ ಏನಾದ್ರೂ ಮಾತಾಡಿದ್ರು ಸಿದ್ದರಾಮಯ್ಯ ಅವರ ಕಿವಿಗೆ ಬೀಳ್ತಾ ಇರಲಿಲ್ಲ. ಪಕ್ಕದಲ್ಲಿದ್ದವರು ನಿದ್ದೆಯಲ್ಲಿದ್ದ ಸಿದ್ದರಾಮಯ್ಯ ಅವರಿಗೆ ಎಬ್ಬಿಸಿ ನಿಮಗೇನೋ ಹೇಳ್ತಾ ಇದ್ದಾರೆ ನೋಡಿ ಎಂದಾಗ ಸಿದ್ದು ಕಣ್ಣು ತೆರೆಯುವವರು. ಹೀಗೆ ಸಿದ್ದರಾಮಯ್ಯ ಅವರು ಹಲವು ಬಾರಿ ವೇದಿಕೆ ಮೇಲೆ ತೂಗಡಿಸಿದ್ದನ್ನ ನೋಡಿ ಜನ ನಕ್ಕಿದ್ದಾರೆ, ಟ್ರೋಲ್ ಮಾಡಿದ್ದಾರೆ. ಜವಾಬ್ದಾರಿ ಇಲ್ಲ, ಹಾಗಾಗಿ ಸಿದ್ದರಾಮಯ್ಯ ಅವರಿಗೆ ಸಂತೆಯಲ್ಲೂ ನಿದ್ದೆ ಅಂತ ಕಾಲೆಳೆದವರು ಇದ್ದಾರೆ. ಇನ್ ಕೆಲವರು ಸಿದ್ದರಾಮಯ್ಯ ಅವರು ರಾತ್ರಿ ನಿದ್ದೆ ಮಾಡೋದಿಲ್ಲ ಅನ್ಸುತ್ತೆ, ಹೀಗಾಗಿ ಅವರಿಗೆ ಎಲ್ಲಂದ್ರ ಅಲ್ಲಿ ನಿದ್ದೆಗೆ ಜಾರ್ತಾರೆ ಅಂತ ಮಾತಾಡ್ಕೊಳ್ತಾ ಇದ್ರು. ನೀವ್ ಅಂದ್ಕೊಂಡ ಹಾಗೆ ಸಿದ್ದರಾಮಯ್ಯ ಅವರು ಬೇಜವಾಬ್ದಾರಿಯಿಂದ ವೇದಿಕೆ ಮೇಲೆ ತೂಗುಡಿಸ್ತಾ ಇರಲಿಲ್ಲ. ಅವರಿಗೆ ಪ್ರಾಣಕ್ಕೆ ಕುತ್ತು ತಂದಿದ್ದಂಥ ನಿದ್ದೆಯ ಕಾಯಿಲೆ ಇತ್ತು, ಅದುವೇ sleep apnea. ಈ ಕಾಯಿಲೆಯ ಪರಿಣಾಮ ಕೇಳಿದ್ರೆ ದಂಗಾಗ್ಬಿಡ್ತೀರಾ. ಹಾಗಾದ್ರೆ ಏನಿದು ಕಾಯಿಲೆ, ಸಿದ್ದರಾಮಯ್ಯ ಅವರಿಗೆ ಹೇಗ್ ಬಂತು, ಹೇಗೆ ಚೇತರಿಸಿಕೊಂಡರು, ಈ ಕಾಯಿಲೆ ಅವರಲ್ಲಿದ್ದಾಗ ಅವರು ಅನುಭವಿಸಿದಂತಹ ಆ ಯಾತನೆ ಎಂಥದ್ದು, ಇದೆಲ್ಲವನ್ನ ಒಂದೊಂದಾಗಿಯೇ ನೋಡ್ತಾ ಹೋಗೋಣ. ಸಿದ್ದರಾಮಯ್ಯ ಅವರಿಗೆ ಆಮ್ಲಜನಕದ ಕೊರತೆಯಾಗ್ತಾ ಇತ್ತು. ಹೀಗಾಗಿ ಬಾಯಿಯಿಂದಲೇ ಉಸಿರಾಡ್ತಾ ಇದ್ರು. ಹೆಚ್ಚು ಸ್ಟ್ರೆಸ್ ಆದಾಗ ನಾಲಿಗೆ ಹಿಂದಕ್ಕೆ ಹೋಗಿ ಬ್ರೈನ್ಗೆ ಹೋಗಬೇಕಾಗಿರುವಂತಹ ಆಮ್ಲಜನಕ ಹೋಗದೆ ತೊಂದರೆ ಆಗ್ತಾ ಇತ್ತು. ಹೀಗಾಗಿ ಮುಂಜಾನೆ ಎದ್ದಾಗ ಸಂಪೂರ್ಣವಾದಂತಹ ನಿದ್ದೆಯಾದಂತಹ ಅನುಭವ ಅವರಿಗಿರ್ತಾ ಇರಲಿಲ್ಲ. ಹೀಗಾಗಿ ಸಿದ್ದರಾಮಯ್ಯ ಅವರು ಎಲ್ಲಂದರಲ್ಲಿ ನಿದ್ದೆಗೆ ಜಾರ್ತಾ ಇದ್ರು ಅಂತ ಹೇಳಿ ಡಾಕ್ಟರ್ ರವಿ ಅವರು ಸ್ಪಷ್ಟಪಡಿಸಿದ್ರು. ಇನ್ನು ಸ್ಲೀಪ್ ಆಪ್ನಿಯಾದಿಂದ ಆಗುವಂತಹ ಅನಾಹುತಗಳ ಬಗ್ಗೆ ನೋಡ್ತಾ ಹೋಗೋಣ. ಆಮ್ಲಜನಕದ ಕೊರತೆಯಿಂದ ನಿದ್ದೆ ಕಡಿಮೆಯಾಗಿ ಲವಲವಿಕೆಯನ್ನ ಕಳೆದುಕೊಂಡು ಸ್ಟ್ರೆಸ್ನಲ್ಲೇ ಇರುತ್ತಾರೆ. ನಿದ್ದೆಯ ಸಮಯದಲ್ಲಿ ಹೆಚ್ಚು ಗೊರಕೆಯನ್ನ ಹೊಡೆಯುತ್ತಾರೆ. ರಾತ್ರಿ ಪೂರ ನಿದ್ದೆಯಲ್ಲಿ ಹಲವು ಬಾರಿ ಎಚ್ಚರವಾಗುತ್ತೆ. ನಿದ್ದೆಯ ಕೊರತೆಯಾಗಿ ಸಡನ್ ಡೆತ್ ಆಗುವ ಸಾಧ್ಯತೆ ಇರುತ್ತೆ.
ನಿದ್ದೆ ಮಾಡುವ ಸಂದರ್ಭದಲ್ಲಿ ನಿದ್ದೆಯಲ್ಲೇ ಹಾರ್ಟ್ ಅಟ್ಯಾಕ್ ಆಗುವ ಸಾಧ್ಯತೆ ಕೂಡ ಇರುತ್ತೆ. ಹೀಗೆ ಸ್ಲೀಪ್ ಆಪ್ನಿಯಾದಿಂದ ಇಷ್ಟೆಲ್ಲ ಸಮಸ್ಯೆಗಳು ಎದುರಾಗುತ್ತವೆ. ಒಂದು ದಿನ ಸಿದ್ದರಾಮಯ್ಯ ಅವರು ನನಗೆ ಸಭೆ ಸಮಾರಂಭ ಲೆಕ್ಕಿಸದೆ ಬರೀ ನಿದ್ದೆ ಬರ್ತಾ ಇರುತ್ತೆ ಮತ್ತು ಮೂಗಿನಿಂದ ಉಸಿರಾಡುವುದಕ್ಕಿಂತ ಹೆಚ್ಚು ಬಾಯಿಯಿಂದ ನಾನು ಉಸಿರಾಡುತ್ತೇನೆ ಅಂತ ಹೇಳಿ ಡಾಕ್ಟರ್ ರವಿ ಅವರ ಮುಂದೆ ತಮ್ಮ ಸಮಸ್ಯೆಯನ್ನ ಹೇಳ್ಕೊಳ್ತಾರೆ. ಆಗ ಡಾಕ್ಟರ್ ಅವರು ತಪಾಸಣೆ ಮಾಡಿ ನೋಡಿದಾಗ ಅವರಿಗೆ ತಿಳಿದು ಬಂದಿದ್ದು ಸಿದ್ದರಾಮಯ್ಯ ಅವರಿಗೆ sleep apnea ಇದೆ ಎಂದು ಖಚಿತವಾಗುತ್ತೆ. ಈ ಸಮಸ್ಯೆಯನ್ನ ಹತ್ತು ವರ್ಷದಿಂದ ಅನುಭವಿಸಿದಂತ ಸಿದ್ದರಾಮಯ್ಯ ಅವರಿಗೆ ಸೂಕ್ತ ರೀತಿಯ ಶಸ್ತ್ರಚಿಕಿತ್ಸೆಯನ್ನ ಮಾಡಿ ಯೋಗ ಥೆರಪಿಯ ಮೂಲಕ ಗುಣಪಡಿಸಲಾಯಿತು ಎಂದು ವೈದ್ಯರು ತಿಳಿಸಿದ್ರು. ನಿಮಗೂ ಕೂಡ ಮೂಗಿನಿಂದ ಉಸಿರಾಡಲು ಆಗದೆ ಬಾಯಿಯಿಂದ ಉಸಿರಾಡ್ತಾ ಇದ್ರೆ ಮತ್ತು ನಿದ್ದೆ ಸರಿಯಾಗಿ ಆಗದೆ ಎಲ್ಲಂದರಲ್ಲಿ ತೂಗುಡಿಸ್ತಾ ಇದ್ರೆ ಕೂಡಲೇ ವೈದ್ಯರನ್ನ ಸಂಪರ್ಕಿಸಿ ಸೂಕ್ತ ಚಿಕಿತ್ಸೆಯನ್ನ ಪಡೆಯಿರಿ. ನಿರ್ಲಕ್ಷಿಸಿದ್ರೆ ಸಾವು ಖಚಿತ, ಹುಷಾರಾಗಿರಿ. ನೋಡಿ, ಎಲ್ಲಂದರಲ್ಲಿ ತೂಗುಡಿಸಿ ಕ್ಯಾಮ್ರಾ ಕಣ್ಣಿಗೆ ಬೀಳ್ತಾ ಇದ್ದಂತ ಸಿದ್ದರಾಮಯ್ಯ ಅವರು ತಮ್ಮೊಳಗೆ ಇದ್ದಂತಹ ಇಂತಹ ಸಮಸ್ಯೆಯನ್ನ ಅರಿಯದೆ ಟ್ರೋಲ್ ಆಗ್ತಾ ಇದ್ರು ಮತ್ತೆ ಟೀಕೆಗೆ ಒಳಗಾಗ್ತಾ ಇದ್ರು. ಈಗ ಸಮಸ್ಯೆಗೆ ಚಿಕಿತ್ಸೆಯನ್ನ ಪಡೆದು ಪುನರ್ಜನ್ಮ ಪಡೆದಿದ್ದಲ್ಲದೆ ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿ ರಾಜ್ಯದ ಚುಕ್ಕಾಣಿಯನ್ನ ಹಿಡಿದಿದ್ದಾರೆ. ಅವರ ಈ ಯಶಸ್ಸಿನ ಜೀವನ ಹೀಗೆ ಮುಂದುವರಿಯಲಿ, ಹಾಗೆ ಅವರು ಆರೋಗ್ಯವಾಗಿ ಜೀವನವನ್ನ ನಡೆಸಲಿ ಎನ್ನುವುದು ನಮ್ಮ ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ನ ಆಶಯ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.